ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ಸ್ವಾಮಿ.
ಇದು ನಮ್ಮ ಶಾಲೆ, ನನ್ನ ಶಾಲೆ, ನಮ್ಮೂರ ಶಾಲೆ. ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಅವರ ಜೀವನವನ್ನ ರೂಪಿಸಿಕೊಟ್ಟಂತಹ ಶಾಲೆ, ಅದೆಷ್ಟೋ ಕನಸುಗಳನ್ನ ನನಸು ಮಾಡಿದಂತಹ ಶಾಲೆ ನನ್ನ ಶಾಲೆ. ಅದೆಷ್ಟೋ ವಿದ್ಯಾರ್ಥಿಗಳಿಗೆ ವಾಲಿಬಾಲ್ ಆಟದ ಮುಖಾಂತರ ವಿಶ್ವವಿದ್ಯಾಲಯ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸಲು ಅವಕಾಶ ಮಾಡಿದ ಶಾಲೆ ನಮ್ಮ ಶಾಲೆ. ನಲಿಕಲಿ ಚಿಣ್ಣರ ಎಕ್ಸ್ಪ್ರೆಸ್ನಲ್ಲಿ ಅದೆಷ್ಟೋ ತಪ್ಪುಗಳನ್ನ ಮಾಡಿದರೂ ಸಹ ತಿದ್ದಿ ಬುದ್ಧಿ ಹೇಳಿದ ಶಿಕ್ಷಕರ ನೆನಪು ಇಂದಿಗೂ ಕಣ್ಣ ಮುಂದೆ ಹಾಗೆಯೇ ಇದೆ. ಶಾಲಾ ಆವರಣದಲ್ಲಿ ಗೆಳೆಯರೊಂದಿಗೆ ಆಟವಾಡಿದ ನೆನಪು ಇಂದಿಗೂ ಸಹ ಹಾಗೆಯೇ ಇದೆ. ಜೈಲಿನಂತಿರುವ ಈ ಕಂಬಿಯೊಳಗೆ ನುಸಿದು ಅದೆಷ್ಟೋ ಬಾರಿ ಜೂಟಾಟವಾಡುವಾಗ ಗೆಳೆಯರಿಂದ ತಪ್ಪಿಸಿಕೊಂಡ ನೆನಪು ಇಂದಿಗೂ ಕೂಡ ಭಾಸವಾಗುತ್ತಿದೆ. ಊಟದ ನಂತರ ತಟ್ಟೆಗಳನ್ನ ತೊಳೆಯಲು ಹಾಗೂ ಕುಡಿಯಲು ನೀರಿನ ವ್ಯವಸ್ಥೆ ಇರುವಂತಹ ಸ್ಥಳ ಅಂದು ಅದೆಷ್ಟೋ ವಿದ್ಯಾರ್ಥಿಗಳಿಗೆ ನೀರಿನ ದಾಹದ ಅಂಗನ್ನ ನೀಗಿಸಿತ್ತು. ಆದರೆ ಇಂದು ಅದರ ಸ್ಥಿತಿ ದುರಸ್ತಿಗೊಂಡಿದೆ. ಈ ಧ್ವಜದ ಕಂಬದ ಮುಂದೆ ನಿಂತು ಹೇಳುತ್ತಿದ್ದ ರಾಷ್ಟ್ರಗೀತೆ, ನಾಡಗೀತೆಗಳು ಇಂದಿಗೂ ಕಿವಿಯಲ್ಲಿ ಕೇಳುವಂತೆ ನೆನಪಾಗುತ್ತಿದೆ. ಆದರೆ ಇಂದಿನ ಪ್ರಸ್ತುತ ದಿನಗಳಲ್ಲಿ ಶಾಲೆಯ ಪ್ರತಿಯೊಂದು ತರಗತಿಗಳು, ಕಟ್ಟಡಗಳು ಶಿಥಿಲಗೊಂಡು ದುರಸ್ತಿಗೊಳ್ಳುತ್ತಾ ಇದೆ ಎಂದು ಹೇಳುವುದಕ್ಕೆ ತುಂಬಾ ದುಃಖವಾಗುತ್ತಿದೆ. ಮಧ್ಯಾಹ್ನವಾದ ಸಮಯದಲ್ಲಿ ಊಟಕ್ಕೆ ಬೆಲ್ ಬಾರಿಸಿದಾಗ ತರಗತಿಯಿಂದ ಎದ್ದು ಓಡಿ ಹೋಗಿ ಊಟಕ್ಕೆ ಸಾಲಿನಲ್ಲಿ ಕುಳಿತು ಗೆಳೆಯರೊಂದಿಗೆ, ಗೆಳತಿಯರೊಂದಿಗೆ ಊಟ ಮಾಡಿದ ಸಮಯ ಇಂದಿಗೂ ಕೂಡ ಮರುಕಳಿಸುತ್ತಿದೆ. ನಮ್ಮ ಶಾಲೆ ಹಾಗೂ ಶಾಲಾ ಆವರಣವನ್ನ ನಾವು ಕೂಡ ಸ್ವಚ್ಛತೆಯಿಂದ ಕಾಪಾಡೋಣ ಎಂದು ಹೇಳುತ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು.